ಇದರೊಳಗೆ ಒಂದು ನಿಮಿಷಕ್ಕೆ ಸುಮಾರು 8ರಿಂದ 10 ಲೀಟರು ನೀರು ಡಿಸ್ಚಾರ್ಜ್ ಆಗುತ್ತೆ. ಕತ್ತಲೆ ವಾತಾವರಣದಲ್ಲಿ ಬ್ಯಾಕ್ಟೀರಿಯಾಗಳು ಹೆಚ್ಚು ಬೆಳೀತವೆ. ಭೂಮಿ ಕೊಳ್ಳುವಾಗ ಕೋತಿ ಕಾಟ ಇದೆಯಾ ಇಲ್ಲವಾ ಅಂತ ಪರೀಕ್ಷೆ ಮಾಡ್ಕೊಳ್ಬೇಕಾಗತ್ತೆ.
ಗಮನಿಸಬೇಕು.
ಎಲ್ಲಿ ನೀರು ಬೀಳುತ್ತೋ ಅಲ್ಲೇ ಗೊಬ್ಬರ ಕೊಡಿ. ಅತ್ಯಂತ ಹೆಚ್ಚು ಬಿಸಿಲಿದ್ರೆ ಆ ಹಣ್ಣುಗಳು ಸಿಹಿ ಬರ್ತವೆ. ಅಂದರೆ ರೈತರಿಗೆ ತುಂಬ ಶತ್ರು ಅಂದರೆ ಕೋತಿ ಒಂದೇನೆ, ಅದು ಇದಿಲ್ಲ. ನಾನು ಅದಕ್ಕೋಸ್ಕರ ಸ್ವಲ್ಪ ಪ್ರಯತ್ನ ಪಟ್ಟು ಆಫ್ರಿಕಾದಲ್ಲಿ ಒಂದು ಹದ್ದಿದೆ, ಈ ಮರಿಗಳನ್ನ ಎದ್ದು ತಿನ್ನುವಂಥದ್ದು, ಅದಕ್ಕೆ ಅಪ್ಲೈ ಮಾಡಿದ್ದೆ. ಹೆಚ್ಚು ಎಕರೆಗಳನ್ನು ಮಾಡೋದು ಬೇಡ, ಕಡಿಮೆಯಿಂದ ಶುರು ಮಾಡಿ, ಎಲ್ಲವೂ ಚಿಕ್ಕ ಚಿಕ್ಕದಾಗೆ ಮಾಡಿ ಅದರ ಅನುಭವವನ್ನು ನೀವು ಪಟ್ಕೊಳ್ಳಿ. ಆಮೇಲೆ ನೀವು ಏನು ಮಾಡ್ಬೋದು ಅನ್ನುವಂಥ ತೀರ್ಮಾನ ನಿಮ್ಮ ಮನಸ್ಸಿಗೆ ಬರುತ್ತೆ.
ವೀಕ್ಷಕರೇ, ನಾವೀಗ ಪ್ರಭಾಕರ್ ಸರ್ ಅವರ ತೋಟದಲ್ಲಿದ್ದೀವಿ. ಇದು ಅಡಿಕೆ ಮುಖ್ಯ ಬೆಳೆ, ಬಾಳೆ ಅಂತರ ಬೆಳೆಯಾಗಿ ಬೆಳೆದಿದ್ದಾರೆ, ಮತ್ತೆ ಮೆಣಸು ಬೆಳೆಯ ಪ್ರಯತ್ನ ಮಾಡಿದ್ದಾರೆ. ಬದುಗಳಲ್ಲಿ ಅರಣ್ಯ ವೃಕ್ಷಗಳನ್ನು ಹಾಕೊಂಡಿದ್ರು ಅಂತ ಹೇಳ್ತಿದ್ದಾರೆ. ಈ ತೋಟದಲ್ಲಿ ವಿಶೇಷವಾಗಿ ನಾವು ಗಮನಿಸಬೇಕಾಗಿರೋದು ನೀರಾವರಿ ವ್ಯವಸ್ಥೆ. ಇದ್ರ ಬಗ್ಗೆ ಸರ್ ನಮ್ಗೆ ವಿವರಣೆ ಕೊಡ್ತಾರೆ. ಪ್ರಭಾಕರ್ ಸರ್, ಇದೇನಿದು ನೀರಾವರಿ ವ್ಯವಸ್ಥೆ ಈ ರೀತಿ ಮಾಡಿದ್ದೀರಲ್ಲ ಅಡಿಕೆಗೆ, ವಿಶಿಷ್ಟವಾಗಿದೆ, ಇದ್ರ ಬಗ್ಗೆ ಹೇಳಿ.
ಇದು ಮೊದಲು ನಾನು ಹಿಂದೆ ಹೇಳಿದ್ದೀನಿ, ಅದರಲ್ಲಿ ಕೆಲವು ಡ್ರಿಪ್ ಲೈನ್ಗಳು ಅವು ಇವು ಎಲ್ಲ ಮಾಡಿ ಅದು ತುಂಬಾನೇ ತೊಂದರೆ ಆಯಿತು, ನೀರಾವರಿ ಸರಿಯಾಗಿ ಬರ್ತಿರ್ಲಿಲ್ಲ. ಅನಂತರ ಇದು ನಮ್ಮದೇ ಆದಂಥ ಒಂದು ಅಧ್ಯಯನ ಮಾಡಿ ಇದನ್ನು ಮಾಡ್ಕೊಂಡಿದ್ದೀವಿ. ಇದರೊಳಗೆ ಒಂದು ನಿಮಿಷಕ್ಕೆ ಸುಮಾರು 8ರಿಂದ 10 ಲೀಟರು ನೀರು ಡಿಸ್ಚಾರ್ಜ್ ಆಗುತ್ತೆ.
ಹ್ಮ್ ಹ್ಮ್
ಆಮೇಲೆ ಈ ನಲ್ಲಿ ಇರೋದ್ರಿಂದ ನೀವು ಬೇಕಾದ್ರೆ ಕಂಟ್ರೋಲ್ ಮಾಡ್ಕೊಳ್ಬೋದು, ಎಷ್ಟು ಬೇಕೋ ಅಷ್ಟನ್ನು ಬಿಟ್ಕೊಳ್ಬೋದು.
ಹ್ಮ್ ಹ್ಮ್ ಹ್ಮ್
ಪೂರ್ತಿಯಾಗಿ ಬಿಟ್ಟರೆ ಸುಮಾರು 10 ಲೀಟ್ರ್ ಬರುತ್ತೆ, ಪ್ರತಿ ಗಿಡಕ್ಕೂ ಬರುತ್ತೆ.
ಹ್ಮ್
ಒಂದು ವಾಲ್ಗೆ ಸುಮಾರು ಒಂದು 40ರಿಂದ 50 ಗಿಡಕ್ಕೆ ಆರಿಸ್ಬೋದು. ನಮ್ಮಲ್ಲಿರುವಂಥ ನೀರಿನ ಫೋರ್ಸ್ 5 HP pump ಇದೆ.
ಹ್ಮ್ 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 ಹ್ಮ್
5 HP pump on ಮಾಡಿಕೊಂಡ್ರೆ ನಮಗೆ ಇಷ್ಟು ಬರುತ್ತೆ, ಇದು ಇಷ್ಟು ನೀರನ್ನು ಹರಿಸ್ಕೊಳ್ಬೋದು. ಇದು ಅದೊಂದು ಒಂದು ಉದ್ದೇಶ. ಡ್ರಿಪ್ ಲೈನಲ್ಲಿ ಏನಾಗುತ್ತೆ, ಒಂದೇ ಕಡೆ ಕೊಡೋದ್ರಿಂದ ಮುಕ್ಕಾಲು ಭಾಗದ ಅಡಿಕೆ ಮರ ತೇವರಹಿತವಾಗಿ ನಾವು ಎಷ್ಟೇ ಬ್ಯಾಕ್ಟೀರಿಯಾಗಳನ್ನು ಕೊಡಲಿ, ಎಷ್ಟೇ ಜೀವಾಮೃತ ಒಯ್ಲಿ, ಜೀವಾಮೃತ ಅಂತಂದು ಇಲ್ಲಿ ಒಯ್ತೀವಿ, ಸುತ್ತು ಒಯ್ತೀವಿ ಜೀವಾಮೃತ, ನೀರೇ ಹೋಗಲ್ಲ.
ಹ್ಮ್ ಹ್ಮ್ ಸರ್. ಹೌದು,
ನೀರು ಹೋಗದಿದ್ರೆ ಬ್ಯಾಕ್ಟೀರಿಯಾ ಎಲ್ಲಿ ಬದುಕೋಕೆ ಸಾಧ್ಯ?
ಬರುತ್ತೆ. ಹೌದು,
ಸತ್ತೋಗುತ್ತೆ, ಅದು ಬಿಸಿಲಿಗೆ ಉಳಿಯೋದಿಲ್ಲ. ಅದರಿಂದ ಆ ಉದ್ದೇಶದಿಂದನೇ ನಾನು ಇದನ್ನ ಮಾಡಿದೆ. ಇವಾಗ ಇದು ಸುತ್ತು ನೀರು ತುಂಬಿಕೊಳ್ಳುತ್ತೆ, ಅಡಿಕೆಯ ಸುತ್ತೂ ನೀರು ಬರೋದ್ರಿಂದ ಎಲ್ಲ ಕಡೆ ಬ್ಯಾಕ್ಟೀರಿಯಾಗಳು ಆಕ್ಟಿವೇಟ್ ಆಗ್ತವೆ.
ಹ್ಮ್
ಆವಾಗ ಗಿಡ ಸಮೃದ್ಧವಾಗಿ ಬೆಳೆಯುತ್ತೆ. ಇಲ್ಲ ಅಂದ್ರೆ ಬರೀ ಒಂದೇ ಕಡೆ ನಾವು ಕೊಟ್ರೆ ಒಂದೇ ಕಡೆ ಆಗುತ್ತೆ ಅನ್ನೋದು ನನ್ನ ವೈಯಕ್ತಿಕವಾದ ಅಭಿಪ್ರಾಯ.
ಅನುಭವ.
ವೀಕ್ಷಕರೇ ನೋಡಿ, ಈ ರೀತಿ ಒಂದು ಅನುಶೋಧನೆ ಮಾಡ್ಕೊಂಡಿದ್ದಾರೆ. ಇದು 20 mm ಲ್ಯಾಟ್ರಲ್ ಅಂತ. ಇದು ನಮ್ಮ ಸಬ್ಲೈನಿಗೆ ಕನೆಕ್ಟ್ ಆಗುತ್ತೆ. ಒಂದು ಸಬ್ಲೈನ್ ಇಂದ ಈ ಲ್ಯಾಟ್ರಲ್ ಲೆಂತ್ ಬಂದು 30 ಅಡಿಕೆ ಮರ ತನಕ ಕವರ್ ಆಗುತ್ತೆ ಅಂತ ಸರ್ ಹೇಳ್ತಾರೆ. ಇದಕ್ಕೊಂದು ರೆಡ್ಯೂಸರ್ ಹಾಕೊಂಡು, ಯಾಕಂದ್ರೆ ಈ ಟೀಗಳು, ಇದು ನಮ್ಮ ಟ್ಯಾಪ್ ಇದೆಯಲ್ಲ, ಈ ಟ್ಯಾಪ್ ಮತ್ತೆ ಈ ಎಲ್ಬೋ ಇವೆರಡು 16 mm ಮಾತ್ರ ಬರುತ್ತೆ. ಇದು 20 mm ಇದೆ. ಅದಕ್ಕೊಂದು ರೆಡ್ಯೂಸರ್ ಟೀ ಹಾಕಿ ಇಲ್ಲಿ ನೋಡಿ, ರೆಡ್ಯೂಸರ್ ಟೀ ಅಂತ ಹೇಳ್ತೀವಿ. ಇಲ್ಲಿ ಎರಡು ಕಡೆ 20 mm, 16 mm, 16 mm tap. ಇದು ಫ್ಲೋ ಕಂಟ್ರೋಲ್ ಮಾಡುತ್ತೆ. ಇಲ್ಲೊಂದು ಎಲ್ಬೋ ಕೊಟ್ಟಿದ್ದಾರೆ, ಭೂಮಿಗೆ ನೀರು ಆಕಾಶಕ್ಕೆ ಹಾರದೇ ಇರಲಿ ಅಂತ ಭೂಮಿಗೆ ಬೀಳುತ್ತೆ. ಇಲ್ಲಿ ಬಿದ್ದಿದ್ದ ನೀರು ಇದೇನು ಇಲ್ಲಿ ಗುಣಿ ಬೇಸಿನ್ ಮಾಡಿದಾರಲ್ಲ, ಈ ಬೇಸಿನ್ ತುಂಬಾ ಕೆಲವೇ ಸಮಯ ನಿಮಿಷಗಳಲ್ಲಿ ತೇವಾಂಶ ಪೂರ್ತಿ ಬರುತ್ತೆ ಇಲ್ಲೆಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಅಲ್ಲಿರೋ ಸೂಕ್ಷ್ಮಜೀವಿಗಳಿಗೆ ತೇವಾಂಶ ಸಿಗುತ್ತೆ, ಮತ್ತೆ ಗೊಬ್ಬರವನ್ನು ಸಹ ಜೀರ್ಣಿಸ್ತವೆ. ಇದು ಅಡಿಕೆ ಮರಕ್ಕೆ ಗೊಬ್ಬರ ಹಾಕುವಾಗ ಪ್ರಭಾಕರ್ ಸರ್ ಈ ಬೇಸಿನ್ಗೆ ಹಾಕ್ಬಿಡ್ತೀರಾ? ಇದೇನು ಗುಣಿ ಮಾಡಿದಿರಲ್ಲ ಇದಕ್ಕೆ ಹಾಕ್ಬಿಡ್ತೀರಾ?
ಹೌದು, ಆಚೆ ಕಡೆ ಹೊರಗಡೆಯನ್ನ ಬುಡಕ್ಕೆ ಹಾಕೋದಿಲ್ಲ, ಹೊರ ರಿಂಗಲ್ಲಿ ಹಾಕ್ತೀವಿ, ಅಲ್ಲಿ ಹಾಕ್ತೀವಿ.
ಹೊರಭಾಗದಲ್ಲಿ, ಹೊರಗಡೆ ರಿಂಗ್ ಅಲ್ಲಿ. ಹಾ ಹಾ.
ಇದನ್ನ ನಾವು ನೀರಾವರಿಯನ್ನ ಮಾಡ್ಕೊಳ್ತೀವಿ.
ಈ ಸಾವಯವ ಗೊಬ್ಬರ ಇಲ್ಲಿ ಕೊಡ್ತೀನಿ ಅಂತ ಹೇಳಿದ್ರಲ್ಲ ಈ ಜಾಗದಲ್ಲಿ, ಅದ್ರ ಮೇಲೆ ಮುಚ್ಚಿಗೆ ಏನ್ ಮಾಡ್ತೀರಾ?
ಹೌದು ಹೌದು.
ಗೊಬ್ಬರದ ಮೇಲೆ ಮಣ್ಣು ಮುಚ್ಚಿಸ್ಬಿಡ್ತೀರಾ?
ಮಣ್ಣು ತೆಳುವಾಗಿ ಮಣ್ಣನ್ನು ಮುಚ್ಚಿದ್ದೀವಿ, ತೆಳುವಾಗಿ ಮಣ್ಣು ಮುಚ್ಚಿದ್ದೀವಿ.
ತೆಳುವಾಗಿ ಹಾಕ್ಬೇಕಲ್ಲ ಮಣ್ಣು. ಹಾ ಹಾ. ನಿಮ್ಮ ಅನುಭವದಲ್ಲಿ ಈ ರೀತಿ ಆರೋಗ್ಯವಾಗಿ ಬೆಳೆದಿರ್ತಕ್ಕಂಥ ಅಡಿಕೆ ಮರಕ್ಕೆ ವರ್ಷಕ್ಕೆ ಒಂದ್ಸತಿ ಕೊಟ್ರೆ ಸಾಕ ಸಾವಯವ ಗೊಬ್ಬರ?
ಇಲ್ಲ, ಇದಕ್ಕೆ ಪ್ರತಿ ತಿಂಗಳು ಕೊಡಬೇಕು.
ಎರಡ್ ಸತಿ ಕೊಡ್ತೀರಾ? ಹೌದಾ? ಹಾ ಹಾ. ದ್ರವ.
ಪ್ರತಿ ತಿಂಗಳು ಕೊಟ್ಟಾಗ ನಿಮ್ಮ ಅಡಿಕೆ ಮರ ಸಮೃದ್ಧವಾಗಿ ಬೆಳೆಯುತ್ತೆ.
ಹಾ ಹ್ಮ್ ಹ್ಮ್.
ಆಮೇಲೆ ಅತ್ಯುನ್ನತವಾದಂಥ ಇಳುವರಿಯನ್ನು ನಾವು ತಗೊಳ್ಬೋದು.
ಒಳ್ಳೇದು ಬರುತ್ತೆ. ನಿಮ್ಗೆ ಸಾಧ್ಯ ಆಗತ್ತೆ ಈಗ ಪ್ರತಿ ತಿಂಗಳು ಕೊಡಕ್ ಆಗ್ತಾ ಇದೆಯಾ?
ಆದರೆ ಈಗ ಆಗ್ತಾ ಇಲ್ಲ.
ಹ್ಮ್
ಅದಕ್ಕೆ ನಾವು 3 ತಿಂಗಳಿಗೋ ಒಂದ್ಸರಿ, 4 ತಿಂಗಳಿಗೋ ಒಂದ್ಸರಿ ಕೊಡ್ತಾ ಇದ್ದೀವಿ.
ಹ್ಮ್
ಯಾರೋ ಆಳು ಸಿಕ್ಕಿದಾಗ ಒಂದಿಷ್ಟು ಕೊಡೋದು, ಸುಮ್ಮನಾಗೋದು, ಹಂಗಾಗಿದೆ.
ಹ್ಮ್ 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 ಹ್ಮ್.
ಅದರಿಂದ ಅದನ್ನು ಸಮೃದ್ಧವಾದಂಥ ಗೊಬ್ಬರನ ನಮ್ಮ ಭೂಮಿಯ ಫಲವತ್ತತೆಯ ಮೇಲೆ ಹೋಗುತ್ತೆ. ಭೂಮಿ ಫಲವತ್ತತೆ ಆಗಿದ್ರೆ ನಿಮಗೆ ಒಂದು ವರ್ಷಕ್ಕೆ ಒಂದು 2 ಸರಿ 3 ಸರಿ ಕೊಟ್ಟರು ಸಾಕಾಗುತ್ತೆ.
ಹೌದು, ಕೊಟ್ರೆ ಸಾಕಾಗ್ಬೋದು.
ನಮ್ಮದು ಸ್ವಲ್ಪ ಫಲವತ್ತತೆ ಕಮ್ಮಿ ಇರೋದ್ರಿಂದ ನಾವು ಇದನ್ನು ಒಂದು 2-2 ತಿಂಗಳಿಗಾದ್ರೂ ನಾನು ಕೊಡಬೇಕು ಅಂತ ಪ್ರಯತ್ನ ಪಟ್ಕೊಂಡಿದ್ದೀನಿ.
ಹ್ಮ್ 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 ಹ್ಮ್
ಇದರಲ್ಲಿ ಯಶಸ್ಸನ್ನು ಗಳಿಸ್ಬೇಕಾದ್ರೆ ಸಂಪೂರ್ಣ ಇದು ಕೊಡಬೇಕು, ಗೊಬ್ಬರವನ್ನು ಕೊಟ್ಟರೆ ಮಾತ್ರನೇ ನಾವು ಯಶಸ್ಸಾಗೋದಕ್ಕೆ ಸಾಧ್ಯವಾಗುತ್ತೆ.
ಹ್ಮ್ ಹ್ಮ್. ನೋಡಿ, ಅವ್ರು ಹೇಳಿದ್ರು ಮಣ್ಣಿನಲ್ಲಿ ಮುಚ್ಚಿಗೆ ಮಾಡ್ತೀನಿ ಅಂತ ಸರ್ ಹೇಳಿದ್ರು. ನೋಡಿ, ಮಣ್ಣಿನ ಅಂಶ ಎಷ್ಟು ಕಮ್ಮಿ ಇದೆ ಅಂದ್ರೆ ನಾವು ಇದನ್ನ ಡಿಫ್ರೆನ್ಶಿಯೇಷನ್ ಅರ್ಥ ಮಾಡ್ಕೋಬೇಕು. ನೋಡಿ, ಇದೆಲ್ಲ ಸಾವಯವ ಗೊಬ್ಬರ, ಅದ್ರ ಮೇಲೆ ಸ್ವಲ್ಪವೇ ಮಣ್ಣು. ನಾವೇನ್ ಮಾಡ್ತೀವಿ, ದೊಡ್ಡ ದೊಡ್ಡ ಗುಂಡಿಗಳು ತೆಗೆಸ್ಬಿಟ್ಟು ಅಡಿಕೆ ಮರದಿಂದ ಪಕ್ಕದಲ್ಲಿ ಒಂದ್ ಅಡಿ ಮುಕ್ಕಾಲ್ ಅಡಿ ಆ ಥರ ಪೋಟ್ ಮಾಡಿ ಅದಕ್ಕೆ ಗೊಬ್ಬರ ಹಾಕಿ ಆ ಮಣ್ಣನ್ನ ಮತ್ತೆ ಮೇಲೆ ಎಳೆದು ಬಿಡ್ತೀವಿ. ನೋಡಿ, ಇದ್ರಲ್ಲಿ ಮಣ್ಣು ಎಷ್ಟು ಹದವಾಗಿ ಮಿಶ್ರವಾಗಿದೆ. ಈ ರೇಷಿಯೋದಲ್ಲಿ ಇರಬೇಕು ಅನ್ನೋದು ಒಂದಿದು ಸರ್. ಆಮೇಲೆ ಈ ಮಣ್ಣು ನಮ್ಮ ಗೊಬ್ಬರ ಜೊತೆ ಸೇರ್ಕೊಳ್ಳೋದ್ರಿಂದ ಈ ಮಣ್ಣಿನಲ್ಲಿರೋ ಖನಿಜಾಂಶಗಳು ಸಹ ನಮ್ಮ ಗಿಡಕ್ಕೆ ಬರುತ್ತೆ ಅಂತ ಅನ್ಸುತ್ತೆ.
ಬರುತ್ತೆ ಬರುತ್ತೆ, ಹೌದು, ಬಂದೇ ಬರುತ್ತೆ,
ಸೂಕ್ಷ್ಮಜೀವಿಗಳು ಅದನ್ನು ಬದಲಾವಣೆ ಮಾಡಿಕೊಡ್ತವೆ. ಹಾಗಾಗಿ ಹಿತವಾಗಿ ಮಿತವಾಗಿ ಮಣ್ಣು ಮತ್ತು ಗೊಬ್ಬರ ಎರಡನ್ನೂ ಕೊಡೋದ್ರಿಂದ ಸೂಕ್ಷ್ಮಜೀವಿಗಳು ಅದನ್ನ ಪೋಷಕಾಂಶ ಮಾಡಿಕೊಡುತ್ತವೆ ಅನ್ನೋದು ಅನುಭವ.
ಇರ್ತದೆ, ಎರಡು ಬರಬೇಕು.
ಇದರಲ್ಲಿ ಈಗ ಮುಖ್ಯವಾಗಿ ಮುಖ್ಯ ಬೆಳೆ ಅಡಿಕೆ.
ಅಡಿಕೆ ಒಂದಲ್ಲ, ಇದು ಇದ್ರ ಬೆಳೆಗಳಾಗಿ ಮೊದಲು ನುಗ್ಗೆ ಇದೆಲ್ಲವೂ ಇತ್ತು.
ಅದಕ್ಕೆ ನೆರಳು ಬೆಳೆಗಾಗಿ
ಈ ಕೋತಿಯ ಕಾಟದಿಂದ ನಾವು ಬಾಳೆನೂ ಹಾಕಲಿಲ್ಲ.
ಹ್ಮ್ ಹ್ಮ್
ಬಾಳೆದು ತುಂಬ ತೊಂದರೆ ಆಯಿತು. ಅದಕ್ಕೆ ಭೂಮಿ ಕೊಳ್ಳುವಾಗ ಕೋತಿ ಕಾಟ ಇದೆಯಾ ಇಲ್ಲವಾ ಅಂತ ಪರೀಕ್ಷೆ ಮಾಡ್ಕೊಳ್ಬೇಕಾಗತ್ತೆ.
ಗಮನಿಸ್ಬೇಕು. ಹ್ಮ್
ಅದು ಸರ್ವನಾಶ ಮಾಡುತ್ತೆ, ಅದನ್ನು ಕಾಯೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ತುಂಬ ತೊಂದರೆಯನ್ನು ರೈತರಿಗೆ ತುಂಬ ಶತ್ರು ಅಂದರೆ ಕೋತಿ ಒಂದೇನೆ, ಅದು ಇದಿಲ್ಲ. ನಾನು ಅದಕ್ಕೋಸ್ಕರ ಸ್ವಲ್ಪ ಪ್ರಯತ್ನ ಪಟ್ಟು ಆಫ್ರಿಕಾದಲ್ಲಿ ಒಂದು ಹದ್ದಿದೆ, ಈ ಮರಿಗಳನ್ನ ಎದ್ದು ತಿನ್ನುವಂಥದ್ದು, ಅದಕ್ಕೆ ಅಪ್ಲೈ ಮಾಡಿದ್ದೆ ಫಾರೆಸ್ಟ್ನವರಿಗೆ.
ಹ್ಮ್ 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 ಹ್ಮ್
ಮಾಡಿ ಅದನ್ನು ತಂದು ಇಲ್ಲಿ ಬಿಟ್ಕೊಂಬಿಡೋದು ಎರಡು ಅಂತ.
ಹ್ಮ್ ಹ್ಮ್
ಅದಿಲ್ಲಾದರೆ ಬೇಕಾದಷ್ಟು ಅನುಕೂಲತೆಗಳು. ಆ ಮರಿಗಳನ್ನ ತಗೊಂಡೋಗ ಅದು ದೊಡ್ಡದು, ಸುಮಾರು ಒಂದು ಮೀಟ್ರ್ ಮೇಲಿರುತ್ತೆ ಅದು ರೆಕ್ಕೆ.
ಒಬ್ಬ ಹ್ಮ್ ಹ್ಮ್
ಈ ಕೋತಿಗಳನ್ನ ಎತ್ತಿ ತಿನ್ನೋದು ಒಂದಿದೆ.
ಹ್ಮ್
ಅದನ್ನು ತರಿಸೋಣ ಅಂದರೆ ಇದು ಸಾಧ್ಯ ಇಲ್ಲ ಸರ್, ನಮಗೆ ಪರ್ಮಿಷನ್ ಕೊಡೋದಿಲ್ಲ ಗೌರ್ಮೆಂಟ್, ಭಾರತದ ಸರ್ಕಾರ.
ಹ್ಮ್ ಹ್ಮ್
ಅದೇನಿದ್ರು ಅಲ್ಲೇನೆ ಆಫ್ರಿಕಾಗೆ ಅಲ್ಲಿ ಸೀಮಿತವಾದ್ದು. ಅಂಥವೇನಾದ್ರೂ ಈ ಕಡೆಗೆ ಬಂದರೆ ನಮ್ಮ ಕೋತಿ ಕಾಟ ತಪ್ಪೋದು.
ಹ್ಮ್
ಆಮೇಲೆ ಕೋತಿ ಎಲ್ಲದಕ್ಕಿಂತ ಏನು ಅಂದರೆ ಕೋತಿಗೆ ಸಾವಿಲ್ಲ, ಪ್ರಿಡೇಟರ್ಸ್ ಇಲ್ಲ ಯಾವುದನ್ನು.
ಓ, ನಮ್ಮ ಮನುಷ್ಯನ ಥರ, ಮನುಷ್ಯನ ಥರ.
ಬೇರೆ ಬಂದು ತಿನ್ನುವಂಥದ್ದು ಇಲ್ಲ, ಮನುಷ್ಯನ ಥರ ಏನೂ ತಿನ್ನೋದಿಲ್ಲ ಯಾವುದನ್ನು, ಆಯಾಸ ಬದುಕುತ್ತೆ.
ಹ್ಮ್ ಹೌದು, ಸಂಪೂರ್ಣ ಆಯಸ್ ಬದುಕುತ್ತೆ. ಹಾಂ, ಹೌದು,
ಆಮೇಲೆ ಜನಸಂಖ್ಯೆನೂ ಜಾಸ್ತಿ ಅದರದ್ದು. ಹಂಗಾಗಿ ಕೋತಿಗಳ ನಿಯಂತ್ರಣ ಭಾಳ ಕಷ್ಟ.
ಹಾವಳಿ ಇದ್ರೆ ಕಷ್ಟ.
ಅದಕ್ಕೆ ಯಾವಾರ ತಿನ್ನೋದಿದ್ದಿದ್ರೆ ಚಿರತೆನೋ ಹುಲಿನೋ ಹಿಡ್ಕೊಂಡು ತಿಂತವೆ ಅಂದರೆ ನ್ಯಾಚುರಲ್ ಕಂಟ್ರೋಲ್ ಇರೋದು.
ನ್ಯಾಚುರಲ್ ಕಂಟ್ರೋಲ್ ಆದರೆ.
ಬಯೋ ಕಂಟ್ರೋಲ್ ಇಲ್ಲದೆ ಇರುವಂಥ ಪ್ರಾಣಿ ಅಂದರೆ ಕೋತಿ ಒಂದೇ. ಅದು ರೈತನಿಗೆ ತುಂಬ ಶತ್ರು, ಹಾಳು ಮಾಡುತ್ತೆ, ಏನೂ ಬಿಡೋದಿಲ್ಲ.
ಹಾಂ,
ಯಾವ್ದು ಹಾಕಿದ್ರು ಎಲ್ಲವೂ ಸುಲಿದು ಹಾಳು ಮಾಡೇ ಹೋಗುವಂಥದ್ದು, ತುಂಬ ಕಷ್ಟ.
ಹಾಗಾಗಿ ಇಲ್ಲಿದ್ದಂಥ ವೈವಿಧ್ಯತೆ ಎಲ್ಲ ಹೋಗಿದೆ.
ವೈವಿಧ್ಯತೆ ಎಲ್ಲ ಹೊರಟೋಯ್ತು.
ಬಾಳೆ, ನುಗ್ಗೆ
ನುಗ್ಗೆ, ಅಗಸೆ ಎಲ್ಲ ಏನೇನೋ ಹಾಕಿದ್ವಿ, ಎಲ್ಲ ವೈವಿಧ್ಯತೆ ಎಲ್ಲ ಹೋದ್ವು,
ಎಲ್ಲ ವೈವಿಧ್ಯತೆಗಳಿತ್ತು, ಅದು ಕೋತಿ ಇದರಿಂದ ನಾಶವಾಗಿದೆ.
ಕೋತಿಯಿಂದ ನಾಶ ಆಗಿದೆ.
ಅಡಿಕೆ ಕಾಯಿನೇನು ಮಾಡಲ್ವಾ? ಅದು ತಿನ್ನುತ್ತಾ?
ಅಡಿಕೆನೂ ತಿನ್ನುತ್ತವೆ, ಅಡಿಕೆನೂ ತಿಂತವೆ, ಅದಕ್ಕೂ ಹೋಗ್ತವೆ.
ಹ್ಞೂ ಹ್ಞೂ ಬೇರೆ ಏನೋ ಸಿಗ್ತಾ ಇದ್ದಾಗ ಅದಕ್ಕೆ ಬರುತ್ತೆ. ಹಾಂ, ಹಣ್ಣಿನ ಗಿಡದ ಹಣ್ಣಿನ ಗಿಡ ತಿನ್ನುತ್ತೆ ಆ ಥರ ಇವೆಲ್ಲ ಇದೆ.
ಅದಕ್ಕೆ ಈಗ ಒಂದು ನೋಡಬೇಕು, ಪ್ರಯೋಗಾತ್ಮಕವಾಗಿ ತಮಿಳುನಾಡಿಂದ ಒಂದು ಔಷಧಿಯನ್ನು ತರಿಸಿದ್ದೀನಿ, ಅದು ತೆಂಗಿಗೆ ಬಳಸಬೇಕು.
ಹಾಂ
ಆ ತೆಂಗಿಗೆ ಆ ಔಷಧಿಯನ್ನು ಹಾಕಿದ್ರೆ ಆ ತೆಂಗಿನ ಎಳನೀರನ್ನ ಕುಡಿಯೋಕ್ಕಾಗಲ್ಲ, ಅದಕ್ಕೇನೋ ಒಂದು ರೀತಿಯಾದಂಥ ಇರಿಟೇಷನ್ ಆಗುತ್ತೆ.
ಹಾಂ ಹಾಂ ಹಾಂ
ಅದು ತಮಿಳುನಾಡಲ್ಲಿ ಪ್ರಯೋಗ ಮಾಡಿದ್ದಾರೆ ಹೋಮಿಯೋಪತಿ ಔಷಧಿ. ಮನುಷ್ಯನಿಗೆ ಏನಾದರೂ ತೊಂದರೆ ಇಲ್ಲ, ತುಂಬ ಸಿಹಿಯಾಗಿ ಚೆನ್ನಾಗಿರುತ್ತೆ, ಬಟ್ ಅದಕ್ಕೆ ಕುಡಿಯೋಕ್ಕಾಗಲ್ಲ.
ಹಾಂ ಹಾಂ.
ಅದೊಂದು ಪ್ರಯೋಗಕ್ಕೆ ತರಿಸಿದ್ದೀನಿ, ಈಗ ಇನ್ಮೇಲೆ ಅದನ್ನು ಬಳಸಬೇಕು, ಅದನ್ನು ಬಳಸಿ ನೋಡಬೇಕು, ಯಶಸ್ಸಾದರೆ ಓಕೆ.
ವೀಕ್ಷಕರೇ ನೋಡಿ, ನಾವಿಲ್ಲಿ ಪ್ರಭಾಕರ್ ಸರ್ ತೋಟದಲ್ಲಿ ಕರಿಬೇವಿನ ಸೊಪ್ಪಿನ ಗಿಡ ನೋಡ್ತೀವಿ. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ, ಸುವಾಸನೆನೂ ಇದೆ. ಇದು ಯಾವ ತಳಿ ಅಂದ್ರಿ ಸರ್? ಇದು ಸುವಾಸಿನಿ ಅನ್ನೋ ತಳಿ ಕರಿಬೇವನ್ನು ಹಾಕಿದ್ದಾರೆ.
ಇದು ಸುವಾಸನೆ ಅಂತ.
ಸಾಕಷ್ಟು ಸಂಖ್ಯೆಯಲ್ಲಿ ಹಾಕಿ ಒಂದು ಪ್ರಯತ್ನ ಮಾಡಿದ್ದಾರೆ. ಸರ್, ಈ ಕರಿಬೇವಿನ ಬಗ್ಗೆ ನಿಮ್ಮ ಅನುಭವ ಹೇಳಿ.
ಈ ಕರಿಬೇವನ್ನು ಧಾರವಾಡದಿಂದ ಸುಮಾರು 4000 ಸಸಿಗಳನ್ನು ತಗೊಂಬಂದು ಇದನ್ನು ಬೆಳೆದು ಎಕ್ಸ್ಪೋರ್ಟ್ ಮಾಡೋದಕ್ಕೋಸ್ಕರ.
ಒಬ್ಬ
ಇದು MTR ಅವ್ರಿಗೆ ಪೌಡ್ರ್ ಬೇಕು, ರಸಮ್ಗೆ ಅದಕ್ಕೆ ಇದಕ್ಕೆ ಎಲ್ಲಕ್ಕೂ ಪೌಡ್ರ್ ಮಾಡಿ ತೊಗೊಳ್ತೀನಿ ಅಂತ ಹೇಳಿದ್ವಿ. ಬಾಂಬೆ ಕಳಿಸೋದಕ್ಕೆ ಮಾತಾಡಿದ್ವಿ. ಸುಮಾರು 4000 ಗಿಡಗಳನ್ನು ಈಗ ಅದೆಲ್ಲವೂ ಹೋಗಿ ನನ್ನಲ್ಲೆಲ್ಲ ಒಂದು 300 ಗಿಡಗಳನ್ನು ಮಾತ್ರ ಉಳ್ಕೊಂಡಿದೆ.
ಇದನ್ನು ಆರೈಕೆ ಮಾಡೋಕ್ಕೆ ಆಳುಗಳ ಕೊರತೆಯಿಂದ ಆಗಿಲ್ಲ. ಅಂತೂ ಉಳ್ಕೊಂಡಿರೋ ಗಿಡಗಳು ಇವೆ, ಒಂದು 300ರಿಂದ 350 ಗಿಡ ಉಳ್ಕೊಂಡಿವೆ.
MTR ಕೊಟ್ರಾ?
MTR ಎಲ್ಲಿ ಅದಾಗೆ ನಿಂತಿದೆಯಲ್ಲ ಗಿಡ, ಇದು ಬೆಳವಣಿಗೆ ಆಗಿದೆ.
ಇಲ್ಲ. ಹ್ಞೂ ಹ್ಞೂ ಹ್ಞೂ
ಇವಾಗ ಕಡಿದು ಸರಿ ಮಾಡಿ ಕಳಿಸ್ಕೊಡ್ಬೇಕು.
ಹ್ಞೂ ಹ್ಞೂ
ಅದೇ ಇನ್ನು ಮುಂದಕ್ಕೆ ಇದನ್ನು ಒಂದು ವ್ಯವಸ್ಥೆ ಮಾಡಬೇಕು. ಅಲ್ಲೂ ಸುಮಾರು ಪ್ಲಾಟಲ್ಲಿ ಒಂದಷ್ಟು 300 ಗಿಡ ಅಲ್ಲಿ ಹಾಕ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಎಷ್ಟು 3 ವರ್ಷ ಆಯ್ತು, 3-4 ವರ್ಷ ಆಯಿತು ಸರ್ ಇದಕ್ಕೆ? ಜಾಸ್ತಿ ಆಯಿತು.
ಭಾಳ ವರ್ಷ ಆಯಿತು.
ಹಾಂ, ಹಳೇದು. ಹಾಂ ಹಾಂ
ಹಂಗಾಗಿ ಇದರ ವ್ಯವಸ್ಥೆ ಹಂಗಾಯಿತು.
ಹ್ಞೂ ಹ್ಞೂ ಬಟ್ ಈ ನಮ್ಮ ಈ ವಾತಾವರಣಕ್ಕೆ, ತುಮಕೂರು ವಾತಾವರಣಕ್ಕೆ ಚೆನ್ನಾಗಿ ಹೊಂದುತ್ತಲ್ಲ ಕರಿಬೇವು?
ಅದೇ ಒಂದೊಂದೇ ಒಂದೊಂದು ಬರುತ್ತೆ, ಚೆನ್ನಾಗಿ ಬರುತ್ತೆ.
ಹಾಂ ಹಾಂ ಹಾಂ
ಮೈ ತುಂಬ ಸೊಪ್ಪು ಇಟ್ಕೊಂಡು ಬರುತ್ತೆ.
ಹಾಂ ಹಾಂ ಅದೇ,
ಆರೈಕೆ ಮಾಡಬೇಕು. ಯಾವುದೇ ಆದರೂ ಗಿಡಗಳಿಗೆ ಆರೈಕೆ ಮಾಡದೇ ಇದ್ದರೆ, ಅದಕ್ಕೆ ಸಂಪೂರ್ಣ ಗೊಬ್ಬರವನ್ನು ಕೊಡದೇ ಇದ್ದರೆ ಅದು ಎಲ್ಲಿಂದ ಬರುತ್ತೆ?
ಹೌದು, ಬೆಳವಣಿಗೆ ಆಗಲ್ಲ.
ನೈಸರ್ಗಿಕ ಕೃಷಿ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಬಿಟ್ಕೊಂಡು ಕೂತ್ಕೊಂಡಿದ್ರೆ ನೈಸರ್ಗಿಕವಾಗಿ ಇದೆ ಇದು 5 ವರ್ಷದಿಂದ ಬೆಳವಣಿಗೆ ಎಲ್ಲ ಆಯಿತು, ಆಗಲಿಲ್ಲ, ಆಗೋದಿಲ್ಲ.
ಹ್ಞೂ ಹ್ಞೂ
ಇವು ನಮ್ಮ ಮೋಸಂಬಿ ಕಿತ್ತಳೆ ಗಿಡಗಳು ಅಷ್ಟೇ ನೈಸರ್ಗಿಕ, ಅದಕ್ಕೆ ಒಂದೇ ಸರಿ ಗಿಡ ಹಾಕಿದಾಗ ಮಾತ್ರ ಕೊಟ್ಟಿರೋದು ಗೊಬ್ಬರ, ಮತ್ತು ಅದಕ್ಕೆ ಏನೂ ಕೊಡೋಕ್ಕಾಗಿಲ್ಲ.
ಹ್ಞೂ ಹ್ಞೂ
ಅವು ಗಿಡಗಳು ಕೆಲವು ಹೋಗಿವೆ, ಕೆಲವು ಉಳ್ಕೊಂಡಿವೆ. ಹಂಗಾಗಿ ಆ ಕಿತ್ತಳೆ ಮೋಸಂಬಿ ಮೊದಲು ನಾವು ಬೆಳೆದಾಗ ಮೋಸಂಬಿ ಸೀಡ್ಲೆಸ್ ಸಿಕ್ಕಿತ್ತು, ಅದೆಲ್ಲಿಂದ ನಾನು ಶಿವಮೊಗ್ಗದಿಂದ ತಂದು ಹಾಕಿದ್ದೆ.
ವೆರಿ ಗುಡ್.
ಅದು KVK ಅವರೆಲ್ಲರೂ ನೋಡ್ಬಿಟ್ಟು ಆಶ್ಚರ್ಯಪಟ್ಟರು, ಇದರಲ್ಲಿ ಬೀಜಗಳೇ ಇಲ್ವಲ್ಲ ಅಂತ.
ಹಾಂ ಹಾಂ ಹಾಂ
ಎಲ್ಲರೂ ಕೈ ತುಂಬ ತಗೊಂಡು ಅಷ್ಟು ಸ್ವೀಟ್ ಇತ್ತು, ಉಳಿಸ್ಕೊಳ್ಳಿ ಹಿಂದೆ ಅವ್ರು KVK ಅವರಿಗೆ, ಸರ್ ಇದನ್ನೇನಾದ್ರು ಮಾಡಿ ಕಸಿ ಮಾಡಿ ಅದನ್ನು ನಿಮ್ಮಲ್ಲಿ ಉಳಿಸ್ಕೊಳ್ಳಿ ಹಿಂದೆ.
ಹಾಂ
ಮಾಡೋಣ ಮಾಡೋಣ ಅಂದರು, ಅವರು ಮಾಡಲಿಲ್ಲ. ಅದು ಆ ಸಂತತಿನೇ ಹೊರಟೋಯ್ತು. ಹಂಗಾಗಿ ಇಲ್ಲ, ಆ ಗಿಡ ಇಲ್ಲ, ಹೊರಟೋಯ್ತು.
ಈಗ ಉಳ್ಕೊಂಡಿಲ್ವ ಸರ್ ಆ ಗಿಡಗಳು? ಹಾಂ, ಮತ್ತೆ ತರಿಸಿ ತಂದು ಹಾಕಿದ್ದೀರಿ.
ಈಗ ಹೊಸ್ದಾಗಿ ತಿರ್ಗಾ ಮೋಸಂಬಿ ಗಿಡಗಳನ್ನು ತಂದು ಹಾಕಿದ್ದೀನಿ, ಈ ಕಿತ್ತಳೆ ಹಾಕಿದ್ದೀನಿ.
ಹ್ಞೂ ಹ್ಞೂ
ನಮ್ಮ ವಾತಾವರಣಕ್ಕೆ ಕಿತ್ತಳೆ ಮೋಸಂಬಿ ಬರ್ತದೆ.
ಹೌದು,
ಯಾವುದೇ ಆದರೂ ಸಹಿತ ಅತ್ಯಂತ ಹೆಚ್ಚು ಬಿಸಿಲಿದ್ದರೆ ಆ ಹಣ್ಣುಗಳು ಸಿಹಿ ಬರ್ತವೆ.
ಇರುತ್ತೆ. ಹೌದು,
ನೆರಳಿನಲ್ಲಾದರೆ ಗಿಡ ಬೆಳೆಯುತ್ತೆ ಹೊರತು ಹಣ್ಣುಗಳು ಸಂಖ್ಯೆನೂ ಕಡಿಮೆ ಆಗುತ್ತೆ, ಆಮೇಲೆ ಸಿಹಿ ಅಂಶನೂ ಇರೋದಿಲ್ಲ, ಭಾಳ ಕಡಿಮೆ ಆಗ್ತದೆ.
ರುಚಿನೂ ಕಮ್ಮಿ.
ಹ್ಞೂ ಹ್ಞೂ.
ಕೊನೆಗೆ ನಾವು ಇಲ್ಲಿಂದ ಹೊರಡೋಕೆ ಮುಂಚೆ ಪ್ರಭಾಕರ್ ಸರ್ನ ಕೇಳೋಣ. ಸರ್, ಈಗ ಇಷ್ಟೆಲ್ಲ ಅನುಭವಗಳ ನಂತರ ಬದಲಾದ ಸನ್ನಿವೇಶದಲ್ಲಿ, ಬದಲಾದ ಕಾಲಮಾನದಲ್ಲಿ 2015-25 ನಾವಿಲ್ಲಿದ್ದೀವಿ.
ಹೌದು. 25.
ಸೊ ನಮ್ಮಂಥ ಕೃಷಿಕರಿಗೆ ಮತ್ತು ಮುಂದೆ ನವ ಕೃಷಿಕರಿಗೆ ಈ ಥರ ತೋಟಗಾರಿಕಾ ಬೆಳೆನಲ್ಲಿ ಯಾವ ಥರ ನಾವು ಯಾವ ಥರ ಬೆಳೆಗಳನ್ನು ಇಟ್ಕೋಬಹುದು ಮತ್ತು ಯಾವ ರೀತಿ ಸುಲಭವಾಗಿ ಮಾಡಬಹುದು ಹೇಳಿದರೆ ಕೆಲವು ವಿಷಯಗಳನ್ನು ಸಂಕ್ಷಿಪ್ತವಾಗಿ ಒಂದ್ಸಲ ನಮಗೆ ಕನ್ಕ್ಲೂಡ್ ಮಾಡಿಕೊಟ್ಬಿಡಿ.
ಸಾಮಾನ್ಯವಾಗಿ ಹೊಸದಾಗಿ ಬರುವಂಥವ್ರು ಈ ತರಕಾರಿಗಳು, ಹೂವು ಅಂಥ ಬೆಳೆಗಳಿಗೆ ಕೈ ಹಾಕದೇ ಇರಿ ಅಷ್ಟೇ. ಯಾಕೆಂದರೆ ಅದು ಲೇಬರ್ ಓರಿಯೆಂಟೆಡ್ಡು, ಅದು ತುಂಬಾ ಕಷ್ಟ ಆಗುತ್ತೆ, ಅದಕ್ಕೆ ಪೆಸ್ಟ್ ಜಾಸ್ತಿ, ತುಂಬ ಔಷಧಿಗಳನ್ನು ಹೊಡಿಬೇಕಾಗತ್ತೆ.
ಹೌದು ಹೌದು
ಬೇಡ, ಹಣ್ಣಿನ ಬೆಳೆಗಳನ್ನು ಆರಿಸ್ಕೊಳ್ಳಿ. ಅದಕ್ಕೆ ಉತ್ತಮವಾದ ನಿಮ್ಮ ವಾತಾವರಣ ಇದ್ದರೆ ಹಣ್ಣಿನ ಬೆಳೆಯಲ್ಲಿ ಲಾಭದಾಯಕವಾಗುತ್ತೆ. ಎಚ್ಚರಿಕೆಯಿಂದ ಮಾಡಿ, ಹೆಚ್ಚು ಎಕರೆಗಳನ್ನು ಮಾಡೋದು ಬೇಡ, ಕಡಿಮೆಯಿಂದ ಶುರು ಮಾಡಿ, ಎಲ್ಲವೂ ಚಿಕ್ಕ ಚಿಕ್ಕದಾಗೆ ಮಾಡಿ ಅದರ ಅನುಭವವನ್ನು ನೀವು ಪಟ್ಕೊಳ್ಳಿ. ಆಮೇಲೆ ನೀವು ಏನು ಮಾಡ್ಬೋದು ಅನ್ನುವಂಥ ತೀರ್ಮಾನ ನಿಮ್ಮ ಮನಸ್ಸಿಗೆ ಬರುತ್ತೆ. ಅನುಭವ ಇಲ್ಲದೆ ನೀವು ತಕ್ಷಣವೇ ಮಾಡಿದ್ರೆ ತಪ್ಪಾಗುತ್ತೆ. ಯಾರ್ದೋ ಮಾತನ್ನು ಕೇಳಿ ಒಂದೇ ಸರಿ 4 ಎಕರೆ ಹಾಕೋದು, 2 ಎಕರೆ ಹಾಕೋದು, ಅವ್ರು 2 ಎಕರೆ ಹಾಕಿದ್ರೆ ನನಗೆ 20 ಲಕ್ಷ ಬಂತು ಅಂತಾರೆ. ಆ ರೀತಿಯಾದಂಥ ಮಾರ್ಗದರ್ಶನ ಯಾರು ಕೊಟ್ಟಿದ್ರೆ ಅದು ತುಂಬ ತಪ್ಪಾಗುತ್ತೆ. ನೀವು ಚಿಕ್ಕದಾಗಿ ಅರ್ಧ ಎಕರೆಲ್ಲೇ ಮಾಡಿ ಮೊದಲು ಕೂತು ಮನೆಗೆ ಕೂತು ಹೇಳೋಣ ನಾವು ಬದುಕಲ್ಲಿ. ಒಂದೇ ಸರಿ ನಿಂತು ಹಂಗೆ ಮನಗಿದ್ರೆ ಅದು ತೊಂದರೆ. ಅದಕ್ಕೆ ಹಣ್ಣಿನ ಬೆಲೆಗಳಿಗೆ ಹೋಗಿ, ಅದು ಉತ್ತಮವಾದಂಥ ಸಲಹೆ ಅಂತ ನನಗನ್ಸಿದ್ದೀನಿ. ಯಾಕೆಂದರೆ ಅದರಲ್ಲಿ ಲಾಭದಾಯಕವನ್ನು ನೋಡ್ಬೋದು. ಹೊಸದಾಗಿ ಬಂದಂಥವ್ರಿಗೆ ಏನೂ ಇಲ್ಲ ಅನ್ನೋದ್ರ ಬದಲು ಪಪ್ಪಾಯ ಬೆಳಿಬೋದು, ಸೀಬೆ ಬೆಳಿಬೋದು, ಎಲ್ಲ ಬೆಳಿಬೋದು. ಇಲ್ಲಿನ ವಾತಾವರಣಕ್ಕೆ, ನಮ್ಮ ವಾತಾವರಣಕ್ಕೆ ಏನು ಸೂಟಬಲ್ ಆಗುತ್ತೋ ಅದನ್ನೆಲ್ಲವನ್ನು ಬೆಳೀರಿ. ಆದರೆ ಎಚ್ಚರಿಕೆಯಿಂದ ಬೆಳೀರಿ. ನೀರಿನ ಬಗ್ಗೆ ಸ್ವಲ್ಪ ಹೆಚ್ಚು ಗಮನ ಇರಲಿ. ಯಾಕೆಂದರೆ ನೀರು ಇರಿಗೇಷನ್ ಮಾಡುವಂಥ ನೀರು ಸಿಸ್ಟಮ್ಮು ಇವತ್ತು ಡ್ರಿಪ್ ಇದೆ. ಆ ಡ್ರಿಪ್ ಲೈನಲ್ಲಿ ಅಷ್ಟೊಂದು ನ್ಯೂಟ್ರಿಷನ್ ಹೋಗೋದಿಲ್ಲ. ಅದರಿಂದ ಸ್ವಲ್ಪ ಶ್ರಮದಾಯಕ ಆಗುತ್ತೆ, ತಗೊಂಡೋಗಿ ಸುತ್ತು ಉಯ್ಬೇಕಾಗತ್ತೆ. ಎಲ್ಲಿ ನೀರು ಬೀಳುತ್ತೋ ಅಲ್ಲೇ ಗೊಬ್ಬರ ಕೊಡಿ. ನೀರು ಇಲ್ಲದೆ ಇರೋ ಜಾಗದಲ್ಲಿ ನೀವು ಗೊಬ್ಬರ ಕೊಟ್ಟರೆ ಅದು ವ್ಯರ್ಥವಾಗುತ್ತೆ.
ವ್ಯರ್ಥ.
ಆ ಬ್ಯಾಕ್ಟೀರಿಯಾಗಳು ಬದುಕೋದಿಲ್ಲ. ನಾನು ಇಷ್ಟೊಂದು ಕೊಟ್ಟೆ, ಜೀವಾಮೃತ ಕೊಟ್ಟೆ, ಇಷ್ಟೊಂದು ಕೊಟ್ಟೆ ಅಂತ ಹೇಳ್ಕೊಳ್ಬೋದೇ ಹೊರತು ಅಲ್ಲಿ ಅದು ಬದುಕೋದಿಲ್ಲ. ಅದಕ್ಕೆ ವಾತಾವರಣ ಬೇಕು. ಆ ಬ್ಯಾಕ್ಟೀರಿಯಾಗೆ ತಂಪಾದಂಥ ವಾತಾವರಣ ಇರಬೇಕು. ಕತ್ತಲೆ ವಾತಾವರಣದಲ್ಲಿ ಬ್ಯಾಕ್ಟೀರಿಯಾಗಳು ಹೆಚ್ಚು ಬೆಳೀತವೆ. ಅದಕ್ಕೋಸ್ಕರ ಅಲ್ಲಿ ಎಲ್ಲಿ ನೀರು ಬೀಳುತ್ತೋ ಅಲ್ಲೇ ಕೊಡಿ, ಏನು ತೊಂದರೆ ಇಲ್ಲ. ಗಿಡ ಸಮೃದ್ಧವಾಗಿ ಬೆಳೆಯುತ್ತೆ, ಆರೋಗ್ಯವಾಗಿರುತ್ತೆ, ಲಾಭದಾಯಕ ಆಗುತ್ತೆ, ಕೃಷಿ ನಿಮಗೆ ಖುಷಿ ತರುತ್ತೆ. ಇಷ್ಟು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.